Six F M, ಇದು ಕುಂದ ಕಂಠಗಳ ಪ್ರಕೃತಿಯ ಸ್ವರ. ನಾನು ಆರ್ ಜೆ ಜ್ಯೋತಿ ನಿಮ್ಮೊಟ್ಟಿಗೆ ಅತಿಥಿ ವಿತ್ ಜ್ಯೋತಿ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ನಾದೋಪಾಸಕರಾಗಿರುವ ಪಂಡಿತ್ ವಾಗೀಶ್ ಭಟ್ ಅವರು ಇದ್ದಾರೆ. ಸೊ ಅವರು ಬ್ಯಾಂಕಿಗೆ ಜಾಯಿನ್ ಆದ್ರೆ, ಬ್ಯಾಂಕಿಗೆ ಜಾಯಿನ್ ಆದ್ಮೇಲೆ ಟೈಮ್ ಉಳಿತಿತ್ತು, ಎಂತ ಮಾಡೋದಂಗೆ ಗೊತ್ತಾಗ್ತಿಲ್ಲ ಅಂತ ನಮಗೂ ಕೂಡ ಕುತೂಹಲ. ಇವರೆಲ್ಲಾದ್ರೂ ಸಂಗೀತ ಕ್ಲಾಸಿಗೆ ಸೇರ್ರ, ಎಂತ ಮಾಡೋ ಶಾಸ್ತ್ರೀಯವಾಗಿ, ಯಾಕೆಂದ್ರೆ ನಾವು ಓದಿದ್ದು ಹಿಂದೂಸ್ತಾನಿಯನ್ನ ಕಲ್ತರು ಅಂತ ಹೇಳ್ಕೊಂಡೆ. ಈಗ ಯಾವ ಕ್ಲಾಸ್ ಶುರು ಆತಂತ ನಾವು ಕಾಯ್ತೀವಿ ಸರ್, ಹೇಳಿ.
ಆಮೇಲೆ ಏನಾಯ್ತು ಅಂತ ಹೇಳಿದರೆ, ಬ್ಯಾಂಕಲ್ಲಿ ನಾನು ಹೀಗೆ ಎಕ್ಸ್ಪ್ರೆಸ್ ಮಾಡಿದೆ ನಮ್ಮ ಕೊಲೀಗ್ ಹತ್ರ, ನನಗೆ ನಿಂಗೆ ಏನೂ ಹವ್ಯಾಸ ಇಲ್ಲ ಕಣೋ, ಏನು ಅಂತ ತಿನ್ ತಿನ್ನೋದಿಲ್ಲ, ಕುಡಿಯೋದಿಲ್ಲ, ಹರಟೇನೂ ಇಲ್ಲ, ಏನು ಪ್ರಯೋಜನ ಅಂತ ಅವ್ರು ಹೇಳಲಿಕ್ಕೆ ಶುರು ಮಾಡಿದ್ರು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಆಗಲ್ವ ಒಬ್ಬರು ಇದ್ದರು, ಸಜ್ಜನರಿದ್ದರು, ಅವರು ಅವರು ಒಬ್ಬರು ಮಹಿಳೆ, ಅವರು ಕರ್ನಾಟಕ ಮ್ಯೂಸಿಕ್ ಕಲಿತಾ ಇದ್ದರು. ಅವ್ರು ಹೇಳಿದ್ರು, ನಿಂಗೆ ಹಿಂದೂಸ್ತಾನಿ ಮ್ಯೂಸಿಕ್ ಕಲಿಬೇಕಂತಾದರೆ ಇಲ್ಲಿ ಯಾರೂ ಇಲ್ಲ, ಯಾಕಂದರೆ ಆಗೆಲ್ಲ ಕರ್ನಾಟಕ ಮ್ಯೂಸಿಕ್ ತುಂಬ ಜಾಸ್ತಿ, ಅಲ್ಲಿ ಹಿಂದೂಸ್ತಾನಿ ಅಷ್ಟು ಇರಲಿಲ್ಲ.
ಹ್ಮ್
ನೀನು ಕಲಿಯುವುದಾದರೆ ಅದು ಓನ್ಲಿ ಒನ್ ಅಥಾರಿಟಿ ಅಂತ ಹೇಳಿದ್ರೆ ಶ್ಯಾಮಲಾಬಾಯಿ ಅವ್ರ ಹತ್ರ ಹೋಗಿ ನೀನು ಅಂತ ಹೇಳಿದ್ರು.
ಆಗ ನೀವು ಬೆಂಗಳೂರಲ್ಲೇ ಇದ್ರಿ?
ಆಗ ಬೆಂಗಳೂರಲ್ಲಿದ್ದೆ, ಬೆಂಗಳೂರು ನಮ್ಮ ಬ್ಯಾ ಅಲ್ಲೇ ಬ್ಯಾಂಕಲ್ಲಿದೆ, ಅದು ಬ್ರ್ಯಾಂಚಲ್ಲೇ ಇತ್ತು.
ಹ್ಮ್
ಎಲ್ಲಿದೆ ಅಂತ ಕೇಳಿದೆ ಮನೆ. ಈಗ ನೀವು ಹೀಗೆ ಥರ ನಿನ್ನ ಈಗ ರೂಮಿಗೆ ಹೋಗ್ತೀಯಲ್ವಾ, ದಾರಿಲಿ ಇಲ್ಲಿದೆ, ಈ ಥರ ಒಂದು ಸರ್ಕಲ್ ಇದೆ, ನೆಹರು ಸರ್ಕಲ್, ಅಲ್ಲಿ ಹೋಗಂತ. ಆ ಹಾಗೆ ನಡೆದೆ ಸಾಯಂಕಾಲ ನೋಡ್ಕೊಂಡು ಸೀದಾ ಹೋಗಿ ಅವರನ್ನು ಸೀದಾ ಹೋಗಿ ಒಳಗೆ ಬಾಗಿಲು ತಟ್ಟಿದೆ, ಬ್ಯಾಗ್ ಕಾಲಿಂಗ್ ಬೆಲ್ ಮಾಡಿ ಅವರು ಬಂದರು.
ಹ್ಮ್ ಹ್ಮ್
ಬಂದ ತಕ್ಷಣ ನಮಗೆ ಇದೆಲ್ಲ ಫೈನ್ ಇದು ಗೊತ್ತಿಲ್ಲ, ಒಂದು ಸ್ವಲ್ಪ ಹಳ್ಳಿ ಗವ ಅಯ್ಯ ಏನು ಗೊತ್ತಿಲ್ಲ ಗವಾರ ಹೋಗಿಬಿಟ್ಟು ನೀವೇನ ಶ್ಯಾಮಲಾಬಾವಿ ಅಂತ ಕೇಳಿದೆ ಒಂಥರ ಪೆದ್ ಪೆದ್ದಾಗಿ.
ಹ್ಮ್ ಫಾರ್ಮ್ಯಾಲಿಟೀಸ್ ಎಲ್ಲ ಗೊತ್ತಿಲ್ಲ.
ಅವರು ನನ್ನ ಮೇಲಿಂದ ಕೆಳಗೆ ಹೀಗೆ ನೋಡಿದರು. ಹೌದು ಕಣೋ, ನಾನೇ ಶ್ಯಾಮಲಾಬಾಯಿ, ಏನು ಬೇಕಿತ್ತು ಅಂತ, ನಂಗೆ ಸಂಗೀತ ಕಲಿಸಿಕೊಡ್ತೀರಾ ಅಂತ. ಆ ಸಂಗೀತ ಕಲಿಸ್ಕೊಡ್ತೇನೆ ಅಂದರೆ ಎಲ್ಲಿಂದ ಬಂದು? ಹಾಂ ಸರಿ ಕೂತ್ಕೋ, ಒಂದು ನಿಮಿಷ ಕೂತ್ಕೊ ಅಂತ ಹೇಳಿ ಕೂತೆ. ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ನಾನು ಬ್ಯಾಂಕಲ್ಲಿ ಈ ಥರ ಮಾಡಿದ್ದೆ ಅಂತ. ಹೇಗೆ ಬಂದು ಇಲ್ಲ ಅಂತ ಅದನ್ನು ಕೇಳಿದೆ. ಸರಿ ಅಂತ ಮೊದಲು ನನಗೊಂದು ಟೀ ತರಿಸಿಕೊಟ್ರು.
ಹ್ಮ್
ನೋಡಿ, ಅದು ಅಂದರೆ ಅವರು ಅವರಿಗೆ ನನ್ನ ಬ್ಯಾಕ್ಗ್ರೌಂಡ್ ಕೇಳಿ ಐದು ನಿಮಿಷ ನನ್ನ ಅಳೆದು ಬಿಟ್ರು ಅವರು, ಇವನು ಏನು ಮನುಷ್ಯ ಅಂತ. ಮೊದಲು ಏನಂತ ಹೇಳಿದ್ರೆ ಮನೆಗೆ ಬಂದವರಿಗೆ ಒಂದು ಒಳ್ಳೆ ಟೀ ಕೊಡಿಸಿದ್ರು. ಆಯಿತಾ ಕುಡಿದ್ಯಾ? ನನ್ನ ಜೊತೆ ಅವ್ರು ಕೂತ್ಕೊಂಡು ಕುಡಿದ್ರು.
ಹ್ಮ್
ಅದು ಏನೋ ಒಂದು ಬಾಂಧವ್ಯ ಅದು. ಕೂತ್ಕೊಂಡ ತಕ್ಷಣ ಆಮೇಲೆ ಹೇಳಿದ್ರು, ಸರಿ ಈಗ ಎಲ್ಲ ನಿನ್ನ ಕತೆ ಹೇಳು ಅಂತ ಹೇಳಿದ್ರು. ಎಲ್ಲ ಕೇಳಿದ್ರು ನಂದು ಇದೆಲ್ಲ, ನನಗೆ ಈಗ ಏನು ಮಾತಾಡಿದ್ನೋ ಅದೇ ಥರ ಇನ್ನೂ ಇನ್ನೂ ಹೆಂಗಾಗಿ ಆ ಉತ್ಸಾಹ ಉತ್ಸಾಹದಿಂದ ಹೇಳಿದೆ.
ಎಲ್ಲ ಹೇಳ್ರಿ. ಹಾ
ಖುಷಿಯಾಗಿ ಅವ್ರು ಹೇಳಿದ್ರು, ಆಯಿತು ನಿಂಗೆ ಹೇಳ್ಕೊಡ್ತೇನೆ ಅಂತ. ಯಾವಾಗ ಬರೋದು? ನಾಳೆನೇ ಬಾ ಅಂತ. ಪೂಜೆಗೆ ಎಲ್ಲ ಮಾಡ್ಲಿಕ್ಕೆ ಸಾಮಾನು ತಗೊಂಡು ಬಾ, ನಾಳೆದೇ ಶುರು ಮಾಡ್ತೇನೆ ಅಂತ ಶುರು ಮಾಡಿದ್ರು. ಮರು ಮರು ಶುರು ಮಾಡಿದ್ರು. ಶುರು ಮಾಡಿದ ತಕ್ಷಣ ಆ ಡೇಟ್ ನನಗೆ ಇವತ್ತು ಜ್ಞಾಪಕ ಇದೆ, thirty thirty first December nineteen seventy nine.
ಹ್ಮ್ ಹ್ಮ್
ಅದು ಅದು ಮತ್ತೊಂದು ಟರ್ನಿಂಗ್ ಪಾಯಿಂಟ್ ಡೇಟ್ ನನಗೆ. ಅಲ್ಲಿ ಹೋಗಿ ಅವರು ಶುರು ಮಾಡಿದರು.
ಹ್ಮ್
ಶುರು ಮಾಡಿದಾಗ ಅವ್ರು ಹೇಳಿ ಹೇಳುವುದು ನಾನು ರಿಪೀಟ್ ಮಾಡೋದು, ಯಾಕಂದರೆ ಇಲ್ಲಿ ನನಗೆ ಇವರು ಇಲ್ಲಿ ಕುಂದಾಪುರದ ಗುರುಗಳು ತುಂಬ ತಯಾರು ಮಾಡಿದ್ರಲ್ಲ, ಅವ್ರಿಗೂ ನಾನು ಹೇಳ್ದಲ್ಲ ಇವ್ರು ಹೇಳ್ತಾ ಇದ್ದಾನಲ್ಲ ಏನಪ್ಪ ಇವಂದು ಅಂತ. ಏನು ನೀನು ಸಂಗೀತದಲ್ಲಿ ಯಾರು ನಿಮ್ಮ ಮನೇಲಿ ಯಾರೂ ಸಂಗೀತದವರು ಇಲ್ಲ, ನೀನಿಷ್ಟು ಕಲ್ತ್ಕೊಂಡು ಬಿಟ್ಟಿದ್ಯಾ ಅಂತ. ನಾನು ಹೇಳಿದೆ, ನಮ್ಮ ಹಿರಿಯರು ವೇದ ಎಲ್ಲ ಮಾಡಿದ್ದಾರೆ, ವೇದ ಅಂದರೆ ಸಂಗೀತನೇ ಅಂತ ಹೇಳಿದಾಗ ಅವ್ರಿಗೆ ಖುಷಿ ಆಯಿತು. ಓ, ಇವನು ಸ್ವಲ್ಪ ಜಾಣ ಇದ್ದಾನೆ ಅಂತೇಳಿ ಏನು ಹೇಳಿಬಿಟ್ಟು, ತುಂಬ ಜಾಣ ಇದೆ ಕಣೆ, ನೀನು ನಿಂಗೆ ಹೇಳ್ಕೊಡ್ತೀನಿ, ಏನು ಯೋಚನೆ ಮಾಡಬೇಡ.
ಹ್ಮ್
ತುಂಬ ಅವರು ಇದು ಓಪನ್ ಮೈಂಡ್ ಅವರು. ಅವರಿಗೆ ನನಗಿಂತ ಅವ್ರಿಗೆ ಒಂದು ಇಪ್ಪತ್ತು ವರ್ಷ ದೊಡ್ಡವರು ಆಗ. ಆದರೆ ಅವ್ರು ನಮ್ಮ ಜೊತೆ ಮಕ್ಕಳ ಥರ ಬಿಹೇವ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ನಂಗೆ ಹೇಳಿಕೊಡೋ ಶುರು ಮಾಡಿದ್ರು, ನಾನು ರಿಪೀಟ್ ಮಾಡೋದು, ಹೇಳೋದು, ಕೊಡೋದು ಇದೆಲ್ಲ ಆಗಿ. ಆಮೇಲೆ ಮರುದಿವ ನೆಕ್ಸ್ಟ್ ಹೇಳಿದ್ರು, ನೀನು ಸಾಯಂಕಾಲ ನೀನು ಈಗ ನನಗಿಂತ ಫಾಸ್ಟ್ ಅವರು, ಸಾಯಂಕಾಲ ನೀವು ಆಫೀಸ್ ಮುಗಿಸಿ ಬರ್ತೀಯಲ್ವಾ, ಇದು ಬೆಳಿಗ್ಗೆ ಆಫೀಸಿಗೆ ಹೋಗೋ ಮೊದಲು ಕ್ಲಾಸು, ಪೂಜೆ ಆಯಿತು, ಶುರು ಆಯಿತು, ವಾಪಸ್ ಬರುವಾಗ ನೀನು ಮಾಡಿ ಕ್ಲಾಸ್ ಮಾಡ್ಕೊಂಡು ಹೋಗು ಅಂತ. ವಾಪಸ್ ಬರುವಾಗ ಅವ್ರಿಗೆ ಏನು ಅನಿಸ್ತೋ, ಇವನಿಗೆ ದಿವಸಕ್ಕೆ ಎರಡು ಕ್ಲಾಸ್ ಕೊಡಬೇಕಂತ ಏನು ಅನಿಸ್ತೋ ಏನು ಅನಿಸ್ತೋ ಗೊತ್ತಿಲ್ಲ. ಮೊದಲು ನಾವು ಫೀಸ್ ಮಾಡಿದ್ದದೆಲ್ಲ ಇದೆ, ಆ ಸ್ಟ್ರಕ್ಚರ್ ಯಾವುದು ವರ್ಕೌಟ್ ಆಗಲಿಲ್ಲ, ಗೊತ್ತಾಯ್ತಾ?
ಹಾ
ಅಂದರೆ ವಾರಕ್ಕೆ ಒಂದು ಕ್ಲಾಸು, ವಾರಕ್ಕೆ ಎರಡು ಕ್ಲಾಸು, ಇಷ್ಟು ಫೀಸು, ಅದೆಲ್ಲ ನಾನು ಎಸ್ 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 ಅಂತ ಹೇಳಿ ಮಾಡ್ಕೊಂಡಿದ್ದೆ. ಅದು ಎಲ್ಲ ಡೈಲ್ಯೂಟ್ ಆಗಿಬಿಡ್ತಾ. ನೀನು ಸಾಯಂಕಾಲ ಬಂದುಬಿಡು ಅಂತ ಹೇಳಿದ್ರು.
ಹ್ಮ್
ಸಾಯಂಕಾಲ ಬಂದ ತಕ್ಷಣ ಬೆಳಿಗ್ಗೆ ಹೇಳ್ಕೊಟ್ಟಿದ್ದಲ್ಲ, ನಿಂಗೆ ಹಾರ್ಮೋನಿಯಂ ಬರುತ್ತಲ್ಲ, ನುಡಿಸಿ ತೋರಿಸು ಅಂತ ಹೇಳಿದೆ. ನಾನು ಹೇಳಿದೆ, ಅಕ್ಕ ನಾನು ಪ್ರಾಕ್ಟೀಸೇ ಮಾಡಲಿಲ್ಲ, ನೀನು ನುಡ್ಸೋ, ಏನು ಪ್ರಾಕ್ಟೀಸ್ ಮಾಡ್ತೀವಿ ಮಣ್ಣು ಅಂತ ಹೇಳಿದ್ರು. ಬೈದ್ರು. ಈಗ ಮಾತಾಡೋದು ಅವರು, ಈಗ ಅವರು ಮಣ್ಣಾಗಟ್ಟೆ ಏನು ಪ್ರಾಕ್ಟೀಸ್ ಮಾಡ್ತೀಯ ನೀನು, ನುಡ್ಸು ನೀನು ಅಂತ ಹೇಳಿ ಈಗ ಬೈದ್ರು.
ಹಾ
ಸರಿ, ನಾನು ನುಡಿಸಿ ಶುರು ಮಾಡಿದೆ. ಏನೋ ಇದು ಮಾ ಇಲ್ಲೆಲ್ಲ ಹೇಳ್ಕೊಟ್ಟಿದ್ರಲ್ಲ, ನೀಟಾಗಿ ನುಡಿಸು. ಅವ್ರು ಏನಂದ್ರೆ ನೀನು ನುಡ್ಸು, ಏನಿಲ್ಲ, ಅವ್ರು ಕೆಲಸ ಮಾಡ್ಕೊಳ್ತಾ ಇರೋ ಅವ್ರ ಪಾಡಿಗೆ, ನೀನು ನುಡಿಸ್ತಾ ಇರು, ಏನು ಯೋಚನೆ ಮಾಡಬೇಡ.
ಹ್ಮ್
ನಾನು ನುಡಿಸ್ತಾ ಇದ್ದೆ. ಅವರು ಏನಾದರೂ ತಪ್ಪಾದರೆ ಬಂದು ಹೇಳೋರು, ಇಲ್ಲಿ ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿ. ಆ ದಿವಸನೇ ಮುಗಿ ಎರಡು ಕ್ಲಾಸ್ ಆಯಿತು.
ಓ
ಆಮೇಲೆ ಮರು ದಿವಸ ನೀನು ಬಂದ್ಬಿಡು, ದ್ವಿತೀಯ ವಿಘ್ನ ಆಗಬಾರ್ದು ಅಂತ. ನಾನು ಕೇಳಿದೆ, ಸ ನಿನ್ನೆ ಸಾಯಂಕಾಲ ಬಂದಿದ್ದೀನಲ್ಲ, ದ್ವಿತೀಯ ವಿಘ್ನ ಆಗಿ ಆಗಿಲ್ವಲ್ಲ ಅಂತ. ಇಲ್ಲ ಇಲ್ಲ, ಇವತ್ತು ಬರ್ ಬರಬೇಕಂತ.
ಹಾ
ಆಮೇಲೆ ಹೀಗೆ ಕೊನೆಗೇನಾಯ್ತು ಅಂತ ಹೇಳಿದ್ರೆ, ಅದು ಒಂದೊಂದು ಆಫೀಸಿಗೆ ಹೋಗುವಾಗ ಅವ್ರ ಮನೆಗೆ ಹೋಗೋದು, ಆಫೀಸಿಂದ ಅವ್ರ ಮನೆಗೆ ಬರೋದು, ಈ ಥರ ಬಿಟ್ಟು ಅವ್ರ ಮನೆಯಲ್ಲಿ ಸೇರ್ಕೊಂಡು ಬಿಟ್ಟು ಬಿಟ್ಟಂಗೆ ಆಗ್ಬಿಡ್ತು.
ಹ್ಮ್
ಆಮೇಲೆ ಅವರು ಸಾಮಾನ್ಯವಾಗಿ ಐದು ವರ್ಷ ಮಾಡುವ ಕೋರ್ಸನ್ನು ನಾನು ಎರಡು ವರ್ಷದಲ್ಲಿ ಮುಗಿಸಿದೆ.
ಓ
ಅವರು ಅವ್ರದ್ದೊಂದು ಸಿಸ್ಟಮಲ್ಲಿ ಸಾಮಾನ್ಯವಾಗಿ ಅಂದರೆ ಟ್ಯಾಲೆಂಟೆಡ್ ಸ್ಟೂಡೆಂಟ್ಸು ಐದು ವರ್ಷ ತಗೊಳ್ತಾರೆ, ಅದನ್ನು ನಂಗೆ ಎರಡು ವರ್ಷದಲ್ಲಿ ಮಾಡಿದೆ. ಯಾಕಂದರೆ ನನಗೂ ತುಂಬ ಸಮಯ ಆಯಿತು. ಆಮೇಲೆ ಅದ್ರಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು. ಇನ್ವಾಲ್ವ್ಮೆಂಟ್ ಇದ್ದರೆ ಯಾವ ವಿದ್ಯೆನೂ ಬೇಗ ಬರುತ್ತೆ, ಇಲ್ಲದಿದ್ದರೆ ಬರೋಲ್ಲ ಅದು ಅಷ್ಟೇ.
ನಿಜ. ಮುಂದೇನಾಯ್ತು ಒಂದ್ ಸ್ವಲ್ಪ ಹೊತ್ತಲ್ಲಿ ಕೇಂಬ ಕೇಂತಾ ಇರಿ Radio Kundapura eighty nine point six F M, ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ.